ನಮಸ್ಕಾರ ಸ್ನೇಹಿತರೆ, ಗ್ರಾಮ ಆಡಳಿತಾಧಿಕಾರಿ village accountant ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು ವಿಡಿಯೋ ಸರಣಿ ಮಾಡ್ತಾ ಇದೀವಿ ಫಾರ್ ಪೇಪರ್ 2. ಈ ಪೇಪರ್ 2 ಲಿ ಸಾಮಾನ್ಯ ಕನ್ನಡ ವೆರಿ ಇಂಪಾರ್ಟೆಂಟ್. ಹಾಗೆ ನಿಮ್ಗೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಕೂಡ ಇದೆ. ಅಲ್ಲೂ ಕೂಡ ನಿಮಗೆ ಕನ್ನಡ ಸಾಹಿತ್ಯದ ಬಗ್ಗೆ, ಕವಿ ಕೃತಿ ಬಗ್ಗೆ ಕ್ವಶನ್ಸ್ 10th level ತನಕ ಒಂದಷ್ಟು ಈಸಿ ಕ್ವಶನ್ಸ್ ಕೂಡ ಬರ್ತವೆ. ಸೊ ಹಾಗಾಗಿ ಎರಡು ಪೇಪರ್ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಕನ್ನಡ ಸೀರೀಸ್ ನ ಮಿಸ್ ಮಾಡಬೇಡಿ. ಪ್ರೀವಿಯಸ್ ಮಾಡಿರ್ತಕ್ಕಂಥ ವಿಡಿಯೋಸ್ ಆಗಿರ್ಬೋದು, Kannada related, English, computer, GK ಎಲ್ಲ ನಮಗೆ ನಮ್ಮ ಗ್ರಾಮಾಡಳಿತಾಧಿಕಾರಿ ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ. ಪೇಪರ್ 1 ಮತ್ತೆ ಪೇಪರ್ 2 ಅಂತ ಮಾಡಿದೀವಿ. ಓಕೆ, ಸೊ ದಯವಿಟ್ಟು ಒಂದ್ಸಲ ಆ ಒಂದು ಪ್ಲೇಲಿಸ್ಟ್ ನ ರೆಫರ್ ಮಾಡಿ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಓಕೆ, ಲಿಂಕ್ ಇರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡೋಣ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. Puneeth forum ಅಂತ ಸರ್ಚ್ ಮಾಡಿ, ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ಜಾಯಿನ್ ಆಗ್ಬೋದು. ಟೆಲಿಗ್ರಾಮ್ ಅಲ್ಲಿ ಸರ್ಚ್ ಮಾಡಿ, ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ಚ್ ಮಾಡಿ ಸಿಗುತ್ತೆ. ಬನ್ನಿ ಹಾಗಾದ್ರೆ ನಾನು ಡೈರೆಕ್ಟ್ ಕ್ವಶನ್ಸ್ ಬರ್ತೇನೆ. ಇಲ್ಲಿ ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್. ಇದರಿಂದ ನಿಮ್ಗೆ 5 ಕ್ವಶನ್ ಅಲ್ಲ 10 ಕ್ವಶನ್ ಬರುವಂತ ಸಾಧ್ಯತೆ ಒಂದೇ ಕ್ವಶನ್ ಇಂದ. ಸೊ ಈ ಒಂದು ಕ್ವಶನ್ 10 ಕ್ವಶನ್ ಟಾರ್ಗೆಟ್ ಇರುತ್ತೆ. ಒಂದ್ ನಿಮ್ಗೆ KEA ಈ ತರ ಇದನ್ನ ಕೇಳೋ ಬದಲು ಡೈರೆಕ್ಟ್ ಕ್ವಶನ್ ಕೇಳ್ತೇನೆ. ಈಗ ಮೋಳಿಗೆ ಮಾರಯ್ಯನ ಹುಟ್ಟೂರು ಯಾವುದು ಕೇಳ್ಬೋದು, ಜನನ ಎಲ್ಲ ಆಯ್ತು. ಇದದೇ ಇದು ನೋಡಿ, ಉಡುತುಡಿ, ಲಕ್ಕುಂಡಿ, ಕಾಶ್ಮೀರ, ಬಳ್ಳಿಗಾವಿ ಇವೆಲ್ಲ ಏನು ಅವರ ಜನನದ ಪ್ಲೇಸ್, ಸ್ಥಳಗಳು ಯಾವುದು ಅಂತ ಕೊಟ್ಟಿನ ಹೊಂದಿಸಿ ಬರೀಬೇಕು. ಇದೊಂದೇ ಅಲ್ಲ ನೋಡಿ, ಇದು 4 ಕ್ವಶನ್, 4 ರೀತಿಯಾದ ಕ್ವಶನ್ ಮಾಡಬಹುದು. ಅಥವಾ ಇಲ್ಲಿ ಮೋಳಿಗೆ ಮಾರಯ್ಯನ ಅಂಕಿತ ನಾಮ ಏನು, ಅಲ್ಲಮ ಪ್ರಭುವನ ಅಂಕಿತ ನಾಮ ಏನು, ಮುಕ್ತಾಯಕ್ಕನ ಅಂಕಿತ ನಾಮ ಏನು, ಅಕ್ಕ ಮಹಾದೇವಿಯ ಅಂಕಿತ ನಾಮ ಏನು ಕೇಳ್ಬೋದು. ಓಕೆ, ಸೊ ಎಲ್ಲ ಕೂಡ ತಿಳ್ಕೊಳ್ಳೋಣ. ಫಸ್ಟ್ ಇದನ್ನ ಕರೆಕ್ಟ್ ಆನ್ಸರ್ ಯಾವುದು ಅಂತ ಹೇಳಿ ನಾವು ಹೇಳ್ತೀರಾ? ಎಸ್, ಮೋಳಿಗೆ ಮಾರಯ್ಯ. ಅಕ್ಕ ಮಹಾದೇವಿ ಅಂತ ಗೊತ್ತಿರುತ್ತೆ ನಿಮ್ಗೆ, ಅಲ್ಲಮ ಪ್ರಭು ಅಂತ ಗೊತ್ತಿರುತ್ತೆ. ಅದೆರಡನ್ನ ನೀವು ತಿಳ್ಕೊಂಡ್ರು ಎರಡು ಗೊತ್ತಿರೋ ಆನ್ಸರ್ ಮಾಡಬಹುದು ಈ ಕ್ವಶನ್ಗೆ. ಅಕ್ಕ ಮಹಾದೇವಿ ಸರ್ ಉಡುತಡಿ, ಉಡುತಡಿ ಇಲ್ಲಿ ಸರ್ ಶಿವಮೊಗ್ಗ. ಅಲ್ಲಮ ಪ್ರಭು ಬಳ್ಳಿಗಾವಿ. ನೋಡಿ, ಮೋಳಿಗೆ ಮಾರಯ್ಯ ಎಲ್ಲಿಂದ ಬರೋದು? ಮೋಳಿಗೆ ಮಾರಯ್ಯ ಹೇಳ್ತೀರಾ? ಕಾಶ್ಮೀರ. ಕಾಶ್ಮೀರದಿಂದ ಬರೋದು. ಅರಸನಾಗಿರ್ತಾನೆ ಅವನು ಮತ್ತೆ ಅವನ ಹೆಂಡತಿ ಬರ್ತಾರೆ ಕಲ್ಯಾಣಕ್ಕೆ ಬಂದು, ಬಸವಣ್ಣನ ಸಮಕಾಲೀನರು ಅವರು. ಓಕೆ, ಮುಕ್ತಾಯಕ್ಕ ಬಂದು ಲಕ್ಕುಂಡಿ. ಸೊ ಯಾವ್ದು option correct? Option 2 is the right answer. ಇದೊಂದೇ ಅಲ್ಲ, ನಿಮಗೆ ಮೋಳಿಗೆ ಮಾರಯ್ಯನ ಅಂಕಿತ ನಾಮ ಏನು ಕಮೆಂಟ್ ಮಾಡಿ ನೋಡೋಣ. ಮೋಳಿಗೆ ಮಾರಯ್ಯನ ಅಂಕಿತ ನಾಮ ಏನು? ಅಲ್ಲಮ ಪ್ರಭು ನಿಮ್ಗೆ ಗೊತ್ತಿದೆ, ಅಕ್ಕ ಮಹಾದೇವಿ ಗೊತ್ತಿದೆ, ಚನ್ನಮಲ್ಲಿಕಾರ್ಜುನ ಅಂತ ಗುಹೇಶ್ವರ ಅಂತ ಬರುತ್ತೆ ಅಲ್ಲಮ ಪ್ರಭು. ಮುಕ್ತಾಯಕ್ಕಂತ ಹೇಳಿ ನೋಡೋಣ. ಮುಕ್ತಾಯಕ್ಕನ ಒಂದು ಅಂಕಿತ ನಾಮ ಏನು, ಮೋಳಿಗೆ ಮಾರಯ್ಯನ ಅಂಕಿತ ನಾಮ ಏನು?
ಹೇಳ್ತೀರಾ? ಎಸ್, ಮುಕ್ತಾಯಕ್ಕ ಯಾರು ಹೇಳ್ತೀರಾ? ಮುಕ್ತಾಯಕ್ಕ ಲಕ್ಕುಂಡಿ ಗ್ರಾಮದವಳು, ಅಂಕಿತಾಮ ಅಜಗಣ್ಣ, ಶಿವಶರಣೆ, ಲಕ್ಕುಂಡಿ, ಇದೆಲ್ಲ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ ಒಂದ್ಸಲ. ಅಂಕಿತನಾಮ ಚನ್ನಮಲ್ಲಿಕಾರ್ಜುನ, ಅಲ್ಲಮಪ್ರಭು ಗುಹೇಶ್ವರ, ಐಕ್ಯ ಆಗಿದ್ದು ಶ್ರೀಶೈಲ, ಕೊನೆಯ ಮೋಳಿಗೆ ಮಾರಯ್ಯ ಬಸವಣ್ಣನ ಸಮಕಾಲೀನವರು. ಅವರು ಅವರ ಹೆಂಡತಿ ಮಗನಿಗೆ ಪಟ್ಟಾಭಿಷೇಕ ಮಾಡಿ ಬರ್ತಾರೆ. ಲಿಂಗಾರತಿ ಅಂತ ಮಗನ ಹೆಸರು, ಮಹಾದೇವಿ ಅಂತ ಹೆಂಡತಿ ಹೆಸರು. 819 ವಚನ ಕೂಡ ಇವರ ಹೆಸರಿದೆ. ನಿಂಕಳಕಲ್ ಮಲ್ಲಿಕಾರ್ಜುನ ಅಂತಕ್ಕಂಥ ವಚನ ಅಂಕಿತ. ಓಕೆ, ಸೊ ಗೊತ್ತಿರ್ಲಿ ಒಂದೊಂದ್ಸಲ, ಸೊ ಕೇಳುವಂತ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಬರ್ತೀನಿ. ಕೆಲವು ಕನ್ನಡ ಅಪೂರ್ವ ಪದಗಳ ಅರ್ಥ ಮತ್ತು ನಿಷ್ಪತ್ತಿಯನ್ನು ಕುರಿತ ಗ್ರಂಥ ಶಬ್ದವಿಹಾರದ ಕರ್ತೃ ಯಾರು? ಅಪೂರ್ವ ಪದಗಳ ಅರ್ಥ ನಿಷ್ಪತ್ತಿಯನ್ನು ಕುರಿತ ಗ್ರಂಥ ಶಬ್ದವಿಹಾರದ ಕರ್ತ. ಸುಮ್ಮನೆ ಸಿಂಪಲ್ ಆಗಿ ಕೇಳಬಹುದು ಇದನ್ನ. ಶಬ್ದವಿಹಾರ ಬರೆದಿರ್ತಕ್ಕಂಥವ್ರು ಯಾರು? DL Narasimhachar, Dinam Shri ಅಲ್ಲ, ಪೂತಿ ನರಸಿಂಹಾಚಾರ್ ಅಲ್ಲ, ಹಾಮನಾಯಕನು ಅಲ್ಲ, DL Narasimhachar. Okay, ನಮ್ಮ ಟೆಲಿಗ್ರಾಮ್ ಚಾನಲ್ ಇವತ್ತು ಕ್ವಶನ್ ಕೇಳಿದೆ, ನೀವು ನೋಡಿರ್ಬೋದು. ಹೇಳ್ತೀನಿ ನಾನು ಮುಂದೆ ಆ ಕ್ವಶನ್ ಬರುತ್ತೆ. ಶ್ರೀ ಹರಿಚರಿತೆ ಆಧುನಿಕ ಮಹಾಕಾವ್ಯವನ್ನು ರಚಿಸಿದ ಕವಿ ಯಾರು? ಶ್ರೀ ಹರಿಚರಿತೆ ಆಧುನಿಕ ಮಹಾಕಾವ್ಯ ನಾನು ಯಾಕೆ ಹೈಲೈಟ್ ಮಾಡ್ತೇನೆ ನಿಂಗೆ ಗೊತ್ತಾ? ಒಂದ್ಸಲ ಹಿಂಗೆ ಕ್ವಶನ್ಸ್ ಗಳನ್ನ ಕೇಳ್ತಾನೆ. ಶ್ರೀ ಹರಿಚರಿತೆ ಮಹಾಕಾವ್ಯನ, ಕಾದಂಬರಿನ, ನಾಟಕನ ಹಿಂಗೆ ಕೇಳ್ತಾನೆ. ಯಾರು ಇದನ್ನ ಬರ್ದಿದ್ದು ಹೇಳ್ತೀರಾ? ವೆರಿ ಇಂಪಾರ್ಟೆಂಟ್. ಇವ್ರ ಬಗ್ಗೆ ತಿಳ್ಕೊಬೇಕು. ಇವ್ರ ಬಗ್ಗೆ ಏನ್ ತಿಳ್ಕೊಬೇಕು? ಬೇಂದ್ರೆ, ಕುವೆಂಪು, ನರಸಿಂಹಸ್ವಾಮಿಗಳಂತ ಗುಂಪಿನಲ್ಲಿ ಸೇರತಕ್ಕಂತ ಕವಿ, ಗೀತ ರಚನೆಕಾರ ಪೂತಿ ನರಸಿಂಹಾಚಾರ್. Very important. Navodaya ಕಾಲದ ಸಾಹಿತ್ಯಕ ಒಂದು ಸಾಹಿತ್ಯಗಳ ಗುಂಪಿಗೆ ಸೇರ್ತಾರೆ. ಓಕೆ, ಸೊ ಅರ್ಥ ಆಯ್ತಲ್ಲ ಈ ಕ್ವಶನ್ ಏನು ಅಂತ? ಪೂತಿ ನರಸಿಂಹಾಚಾರ್. ನೆಕ್ಸ್ಟ್ ಹೋಗೋಣ. ಅಪರ ವಯಸ್ಕನ ಅಮೇರಿಕನ ಯಾತ್ರೆ. ಇದಂತೂ ರಿಪೀಟೆಡ್ ಆಗಿ ಎಲ್ಲಾ ಎಕ್ಸಾಮ್ KEA, KPSC ಎಲ್ಲದರಲ್ಲೂ ಕೇಳ್ತಾರೆ ನೋಡಿ. ಒಂದಷ್ಟು ಪ್ರಮುಖವಾಗಿರ್ತಕ್ಕಂಥ ಪ್ರವಾಸ ಕಥನಗಳು ಇವೆಲ್ಲ ಗೊತ್ತಿರಬೇಕು, ಆತ್ಮಕಥನಗಳು ನೋಡಿ. ಇದ್ರ ಸಂಬಂಧಪಟ್ಟಂತೆ ಕನ್ನಡದ ಸಾಹಿತ್ಯಕ್ಕೆ, ಕವಿಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋನ ಮಾಡಿದೀವಿ. ನಾನು ಟೆಲಿಗ್ರಾಮ್ ಅಲ್ಲಿ ನೆನ್ನೆ ಶೇರ್ ಮಾಡಿದ್ದೆ. ಸೊ ಅದನ್ನ ಓದಿ ದಯವಿಟ್ಟು ಆ ವಿಡಿಯೋ ನೋಡಿ. ಅಲ್ಲಿ ಪ್ರವಾಸ ಕಥನಗಳು, ಆತ್ಮಕಥನಗಳು, ಸೊ ಇವೆಲ್ಲ ಪ್ರಶಸ್ತಿ, ಪ್ರಮುಖ ಪ್ರಶಸ್ತಿಗಳು ಯಾರ್ಯಾರು ಬಂದಿದೆ ಅದೆಲ್ಲ ಕೊಟ್ಟಿದೀವಿ. ಸೊ ಇಲ್ಲಿ ಏನ್ ಮೂರ್ತಿ ರಾಯರ್ದು ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಶಿವರಾಮ್ ಕಾರಂತರದ್ದು ಯಾವುದು, ತೇಜಸ್ವಿಯರವ್ದು, ಜಿ ಎಸ್ ಶಿವರುದ್ರಪ್ಪ ಅವ್ರದ್ದು, ಮೂರ್ತಿರಾವ್ ಅವ್ರದ್ದು ಎಲ್ಲ ಗೊತ್ತಿರಬೇಕು. ಪ್ರಮುಖವಾದ ಪ್ರವಾಸ ಕಥನ ಅಂದ್ರೆ ಅವ್ರು ಪ್ರವಾಸಕ್ಕೆ ಹೋದಾಗ ಅಲ್ಲಿನ ಅನುಭವಗಳನ್ನ ಎಲ್ಲಾನು ಬರ್ದಿರ್ತಕ್ಕಂಥ ಪ್ರವಾಸ ಕಥನ.
ತೇಜಸ್ವಿ ಅವರದು ಅಲೆಮಾರಿ ಅಂಡಮಾನ್ ಮತ್ತು ಮಹಾನದಿ ನೈಲ್ ಅಂತ ಕರೀತಾರೆ. ಶಿವರಾಮ ಕಾರಂತರದು ಅಪೂರ್ವ ಪಶ್ಚಿಮ, ಗೊರೂರು ಅಮೆರಿಕದಲ್ಲಿ ಗೊರೂರು ಅನ್ನೋದು ಗೊರೂರು ರಾಮಸ್ವಾಮಿ ಅಯ್ಯಂಗಾರ ಪ್ರವಾಸ ಕಥನ. ಏನ್ ಮೂರ್ತಿರಾವ್ದು ಅಪರ ವಯಸ್ಕನ ಅಮೆರಿಕನ ಯಾತ್ರೆ. ಗೋಳದ ಮೇಲೊಂದು ಸುತ್ತು TK Ramarao ಅವ್ರದ್ದು. ನಾಕಂಡ ರಷ್ಯಾ ಪಾಟೀಲ್ ಪುಟ್ಟಪ್ಪ, ವೆರಿ ಇಂಪಾರ್ಟೆಂಟ್, ಪದೇ ಪದೇ ಕೇಳಿದ್ದಾನೆ. ಭೂಗರ್ಭ ಯಾತ್ರೆ GS Shivarudrappa. ಸಾಹಿತ್ಯ ಕ್ವಶನ್ಸ್ KA ಇದರಲ್ಲಿ ಒಂದು ಪ್ರಮುಖ ಮೋಸ್ಟ್ ಇಂಪಾರ್ಟೆಂಟ್ ಬರುತ್ತೆ ಸರ್. ಯಾಕಂದ್ರೆ 35 ಮಾರ್ಕ್ಸ್ಗೆ ಎಲ್ಲ ನಿಮಗೆ ಇದನ್ನೇ ವ್ಯಾಕರಣನೇ ಕೇಳಿರಲ್ಲ. 10th level ತನಕ ಪ್ರಮುಖವಾಗಿರ್ತಕ್ಕಂಥ ಕವಿಗಳು ಏನು ಓದಿರ್ತೀರಾ ಅದ್ರ ಬಗ್ಗೆ ನಿಮಗೆ ಕ್ವಶನ್ಸ್ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಬರ್ತೇನೆ, ಕನ್ನಂಬಾಡಿ ಇದು ಯಾವ ಪ್ರಸಿದ್ಧ ಕತೆಗಾರನ ಸಮಗ್ರ ಕತೆಗಳ ಸಂಕಲನ? ಇದೊಂದು ಸಮಗ್ರ ಕತೆ, ಕತೆಗಳನ್ನ ಸಂಕಲನ ಮಾಡಿರ್ತಕ್ಕಂಥ ಕತೆ ಯಾವ್ದು ಹೇಳ್ತೀರಾ? ಹೆಸರಳ್ಳಿ ರಾಮಣ್ಣ, ಬಿಳಿಗಿರಿ ಬೆನಗಲ ಶಿವರಾಮ ಅಂಡ್ ಬೆಳಕವಾಡಿ ಶ್ರೀನಿವಾಸ್. ಯಾರು ಸರ್? ಬೆಸಗರಳ್ಳಿ ರಾಮಣ್ಣ, ಮಂಡ್ಯ ಜಿಲ್ಲೆಯಲ್ಲಿ ಜನಿಸಿದ್ದವ್ರದ್ದು. ಅವ್ರ ಕಥಾ ಸಂಕಲನ ತುಂಬಾ ಇದೆ. ನೆಲದ ಒಡಲು, ಗರ್ಜನೆ, ಹರಕೆಯ ಹಣ, ಒಂದು ಹುಡುಗನಿಗೆ ಬಿದ್ದ ಕನಸು, ನೆಲದ ಸಿರಿ, ಈ ತರ ಕನ್ನಂಬಾಡಿ ಕೂಡ 18 ಕತೆಗಳಿರ್ತಕ್ಕಂಥ ಒಂದು ಕಥಾ ಸಂಕಲನ. ನೆಕ್ಸ್ಟ್ ಬರ್ತೀನಿ, ಕನ್ನಡದ ದಾಸಯ್ಯ ಎಂದು ಪ್ರಖ್ಯಾತರ. ನೋಡಿ, ಈ ತರ ಕ್ವಶನ್ಸ್ಗಳು ಬರ್ತವೆ, ಈ ತರ ಕ್ವಶನ್ಸ್ಗಳು ಬರ್ತವೆ. ಕನ್ನಡದ ವಿಶ್ವಕೋಶ ಯಾರು? ಕನ್ನಡದ ನಿಘಂಟು ಯಾರು? ಅರ್ಥ ಆಗ್ತಿದೆಯಲ್ಲ? ದಾಸಯ್ಯ ಯಾರು ಸರ್? ಸಕ್ಕರಿ ಬಾಳಾಚಾರ್ಯ ಅಲ್ವಾ? ಕನ್ನಡ ದಾಸಯ್ಯ ಸಕ್ಕರಿ ಬಾಳಾಚಾರ್ಯ. ಬೇಡಲು ಬಂದಿಹನು ಕನ್ನಡ ದಾಸಯ್ಯ ನೀಡಿ ಅಂದ್ರೆ ಕನ್ನಡ ಪರಿಷತ್ಗೋಸ್ಕರ ದುಡ್ಡನ್ನ ಅವರು ಮನೆ ಮನೆಗೆ ಹೋಗಿ ಅವರು ಭಿಕ್ಷೆ ಬೀಳ್ತಕ್ಕಂಥದ್ದು. ಸೊ ಸಕ್ಕರೆ ಶಾಂತಕವಿ ಅಂತ ಕೂಡ ಕರಿತೀವಿ. ಅದೇ ರೀತಿ ನಾನು ಲಿಸ್ಟ್ ಕೊಟ್ಟಿದ್ದೀನಿ, ನಿಮಗೆ ನೆನಪಿರಬೇಕು. ನಾನು ಟೆಲಿಗ್ರಾಮ್ ಅಲ್ಲಿ ಕೂಡ ಹಾಕಿದ್ದೆ ಕ್ವಶನ್. ಚಲಿಸುವ ವಿಶ್ವಕೋಶ ಅಂತ ಪ್ರಖ್ಯಾತರಾಗಿರೋರು ಯಾರು ಅಂತ? ಕೆ ಶಿವರಾಮ್ ಕಾರಂತ್. ಚಲಿಸುವ ನಿಘಂಟು DL Narasimhachar. ನಾನು ಹೇಳಿದ್ನಲ್ಲ DL Narasimhachar. Yelahanka Nadaprabhu ಅವರು ಕೆಂಪೇಗೌಡ. ತುಂಬಾ ಜನ ನಾನು ನಿಮಗೆ ಹೇಳಿದ್ದೆ ಕೆಂಪೇಗೌಡ 1. ಓಕೆ, ತುಂಬಾ ಜನಕ್ಕೆ ನಾನು ಕ್ವಶನ್ ಈಗ ಮೊನ್ನೆ ಕ್ವಶನ್ ನೀವು ನೋಡಿರ್ತೀರಾ, ಇತಿಹಾಸದ ಪ್ರಶ್ನೋತ್ತರಗಳ ಮಾಡಿದೆ, KEA follow ಮಾಡಿರೋರು ಗೊತ್ತಿರುತ್ತೆ. ಸೊ ಇಲ್ಲಿ ಯಲಹಂಕ ನಾಡಪ್ರಭು ಯಾರು? ಕೆಂಪೇಗೌಡ 1 ಅಥವಾ ರಣಬೈರೇಗೌಡ ಅನ್ನೋದು ನಿಮಗೆ ಕೇಳಿದ್ದೆ ನಾನು, ಜ್ಞಾಪಕ ಇದೆ, ನಾನು ಹೇಳ್ತೀನಿ ನೆಕ್ಸ್ಟ್ ಅಂತ ಹೇಳಿದೆ. ನೋಡಿ ಈ ವಿಡಿಯೋದಲ್ಲಿ ಹೇಳಿದೆ, ಕೆಂಪೇಗೌಡ 1 ಯಲಹಂಕ ನಾಡಪ್ರಭು ಅಂತ ಪ್ರಖ್ಯಾತರಾಗಿರ್ತಾರೆ, ಕೆಂಪೇಗೌಡ ಅಥವಾ ಕೆಂಪೇಗೌಡ 1. ಓಕೆ, ನಾಡೋಜ ಪಂಪ, ರಸಋಷಿ ಕುವೆಂಪು, ವರಕವಿ ಬೇಂದ್ರೆ, ಸೊ ದಾನ ಚಿಂತಾಮಣಿ ಅತ್ತಿಮಬ್ಬೆ, ಕನ್ನಡದ ಸಿಂಹ ಗಂಗಾಧರ ದೇಶಮುಖ, ಕರ್ನಾಟಕದ ಕೇಸರಿ ಗಂಗಾಧರ ದೇಶಪಾಂಡೆ, ಕರ್ನಾಟಕ ಪ್ರಹಸನ ಪಿತಾಮಹ ಅಂತ ಯಾರನ್ನ TP ಕೈಲಾಸಂನ ಕರೀತಾರೆ. ಕರ್ನಾಟಕದ ಸಂಗೀತ ಪಿತಾಮಹ ಪುರಂದರದಾಸ, ಮಾರ್ಟಿನ್ ಲೂಥರ್ ಬಸವಣ್ಣ. ಈಗ ಕರ್ನಾಟಕದ ಸಾಂಸ್ಕೃತಿಕ ವ್ಯಕ್ತಿಯನ್ನ ಬಸವಣ್ಣ ಅಂತ ಕರಿತೀವಿ ಇವಾಗ. ಬಸವಪ್ಪ ಶಾಸ್ತ್ರ ಅಭಿನವ ಕಾಳಿದಾಸ. ನೋಡಿ ಇಲ್ಲೆಲ್ಲ ಕೊಟ್ಟಿದ್ದೀನಿ. ಮತ್ತೆ ವಚನಗಳ ಪಿತಾಮಹ ಫಾಗು ಹಳಕಟ್ಟಿ ಎಲ್ಲಿದೆ ಅದು? ತುಂಬಾ ಫೇಮಸ್, ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಕರ್ನಾಟಕ ಶಾಸನಗಳ ಪಿತಾಮಹ, ವಚನಶಾಸ್ತ್ರ ಪಿತಾಮಹ ಬೇರೆ, ಶಾಸನಗಳ ಪಿತಾಮಹ ಬೇರೆ, ಸೊ ಕನ್ಫ್ಯೂಸ್ ಆಗ್ಬೇಡಿ. ಓಕೆ, ಕನ್ನಡ ದಾಸಯ್ಯ ಶಾಂತಕವಿ ಸಕ್ಕರೆ ಬಾಳಾಚಾರ.
ಫೈನ್. ಸೊ ಲಿಸ್ಟ್ ಕೊಟ್ಟಿದ್ದೀನಿ. This list is very important. Once again ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ, ಇದರ ರಿಲೇಟೆಡ್ ನಿಮಗೆ ಕ್ವಶನ್ಸ್ ಆನ್ಸರ್ ಬರುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ಬಂದ್ಬಿಡುತ್ತೆ ನೋಡಿ. ನಾನು ಅದನ್ನೇ ಹೇಳಿದ್ ನಿಮಗೆ. ಈ ವಿಡಿಯೋ ನಾನು ಟೆಲಿಗ್ರಾಮ್ ಚಾನಲ್, ಈ ವಿಡಿಯೋ ನಿಮ್ಗೆ ಗೊತ್ತಿರಬೇಕು, ನಿನ್ನೆ ಶೇರ್ ಮಾಡಿ, ನಿನ್ನೆ ಅಥವಾ ಮೊನ್ನೆ ಅನ್ಕೋತೀನಿ, ನಮ್ಮ ಟೆಲಿಗ್ರಾಮ್ puneeth forum ಅಲ್ಲಿ ಶೇರ್ ಮಾಡಿದೀನಿ ನೋಡಿ. ಈ ವಿಡಿಯೋ ನೋಡಿ, ಇದ್ರಲ್ಲಿ ನಿಮ್ಗೆ ಅಥವಾ ನಮ್ಮ ಸಾಹಿತ್ಯದ ಪ್ಲೇ ಲಿಸ್ಟ್ ಹೋಗ್ಬಿಡಿ, ಅಲ್ಲೇ ಸಿಗುತ್ತೆ. ಕನ್ನಡ ಸಾಮಾನ್ಯ ಕನ್ನಡ ಸಾಹಿತ್ಯ ಅಂತ ತುಂಬಾ ವರ್ಷಗಳ ಹಿಂದೆ ಮಾಡಿದ್ದು, ಅಂದ್ರೆ ಒಂದು 2-3 ವರ್ಷದ ಹಿಂದೆ ಮಾಡಿರ್ತಕ್ಕಂಥ. ಅಲ್ಲಿ ಕವಿಗಳು, ಕಾವ್ಯ, ಬಿರುದಾಂಕಿತ, ಭಾಷೆಗಳು, ಕನ್ನಡ ಸಾಹಿತ್ಯ ಚರಿತ್ರೆ ಮುಖ್ಯಾಂಶಗಳು, ಪ್ರಶಸ್ತಿಗಳು ಇವೆಲ್ಲ ಕೂಡ ನಿಮಗೆ ಅಲ್ಲಿ ಸಿಗುತ್ತೆ ಆ ಪ್ಲೇ ಲಿಸ್ಟ್ ಅಲ್ಲಿ. ಅಲ್ಲಿ ಒಂದ್ಸಲ ನೋಡ್ಬೋದು ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟ್ ಬರ್ಲಾ ಬನ್ನಿ. ಶಿವತತ್ವ ಚಿಂತಾಮಣಿ ಗ್ರಂಥದ ಕರ್ತೃ ಯಾರು ಹೇಳಿ ನೋಡೋಣ. ಸತ್ಯಕ ಚನ್ನಬಸಣ್ಣ, ಲಕ್ಕಣ ದಂಡೇಶ, ಅಲ್ಲಮ ಪ್ರಭು. ಫುಲ್ ಫೇಮಸ್ ಇದು, ಪದೇ ಪದೇ ಕೇಳ್ತಾನೆ, ರಿಪೀಟೆಡ್. ನಾನು ಈ ವಿಡಿಯೋ ತಗೊಂಡು ರಿಪೀಟೆಡ್ ಕ್ವಶನ್ ಇದನ್ನೆಲ್ಲ ಮಾಡಿದೀವಿ ನಾವು. ಗ್ರೂಪ್ ಸಿ ಅಂತೂ ತುಂಬಾ ರಿಪೀಟೆಡ್ ಕ್ವಶನ್, ಕೆ ಇಲ್ಲೂ ಬರುತ್ತೆ. ಓಕೆ, ರಿಪೀಟೆಡ್ ಕ್ವಶನ್ಸ್ ಈ ವಿಡಿಯೋ ತಗೊಂಡಿರೋದೆಲ್ಲ ರಿಪೀಟೆಡ್ ಕ್ವಶನ್ಸ್ಗಳು, ತುಂಬಾ ಸಲ ಬಂದಿರತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಲಕ್ಕಣ ದಂಡೇಶ ಯಾರು? ಲಕ್ಕಣ ದಂಡೇಶ ಯಾರು ಹೇಳಿ ನೋಡೋಣ. ಪ್ರೌಢ ದೇವರಾಯನ ಮಹಾದಂಡಕ ನಾಯಕನಾಗಿದ್ದ ಆಶ್ರಯ ಪಡ್ಕೊಂಡಿದ್ದ ಪ್ರೌಢ ದೇವರಾಯ ಯಾರ ಕಾಲ? ವಿಜಯನಗರ ಅರಸರ ಕಾಲದಲ್ಲಿ. ಶಿವತತ್ವ ಚಿಂತಾಮಣಿ ವಾರ್ಧಕ ಕೇಳ್ತಾನೆ, ಇನ್ನು ಡಿಫಿಕಲ್ಟಿ ಮಾಡ್ಬೇಕಿದೆ ಕ್ವಶನ್ ಅಂದ್ರೆ ನಿಮ್ಗೆ. ಶಿವತತ್ವ ಚಿಂತಾಮಣಿ ಯಾವ ಒಂದು ಷಟ್ಪದಿಯಲ್ಲಿದೆ? ಭಾಮಿನಿ, ವಾರ್ಧಕ, ಈ ತರ ನಿಮ್ಗೆ ಆಪ್ಷನ್ಸ್ ಗಳನ್ನ ಕೊಡ್ತಾನೆ. ಅಥವಾ ಷಟ್ಪದಿಯಲ್ಲಿ ಇದೆಯಾ ಇದು, ಕಂದ ಪದ್ಯದಲ್ಲಿದ್ಯಾ, ಯಾವ್ದ್ರಲ್ಲಿದೆ ಅಂತ ಕೇಳಬಹುದು. ಇದೊಂದು ಯಾವ ಶಿವತತ್ವ ಚಿಂತಾಮಣಿ ವೀರಶೈವರಿಗೆ ಸಂಬಂಧಪಟ್ಟಂತ ಒಂದು ಕೃತಿ, ಬೃಹತ್ ಕೃತಿ, ವೀರಶೈವ ವಿಶ್ವಕೋಶ ಅಂತ ಕೂಡ ಕರಿತೀವಿ ಇದನ್ನ. ಓಕೆ, ಲಕ್ಕಣ ದಂಡೇಶ. ನೆಕ್ಸ್ಟ್ ಮಡಿವಾಳ ಮಾಚಯ್ಯನವರ ಅಂಕಿತ ನಾಮ ಉರಿಲಿಂಗ ಪೆದ್ದಿಗಳ ರಸ ಅಥವಾ ಉರಿಲಿಂಗ ಏನಂತ ಕರಿತೀವಿ ನಾವು? ಪ್ರಿಯ ವಿಶ್ವೇಶ್ವರ ಅಂತ ಕೂಡ ಕರಿತೀವಿ, ಪೆದ್ದಿಗಳ ರಸ ಅಂತ ಕೂಡ ಕರಿತೀವಿ. ಓಕೆ, ಆಂಧ್ರ ಪ್ರದೇಶದಲ್ಲಿ ಹುಟ್ಟಿ ಕರ್ನಾಟಕ ಕಲ್ಯಾಣದಕ್ಕೆ ಬಂದು ಬಸವಣ್ಣವರ ಇದರಲ್ಲಿ ಇರ್ತಾರೆ. ಅವರ ಹೆಂಡತಿ ಕಾಳವ್ವೆ, ಅವರು ಕೂಡ ಪುಣ್ಯಸ್ತ್ರೀ ಕಾಳವ್ವೆ ಅಂತ ಕರಿತೀವಿ. ಸೊ ಅವರು ಕೂಡ ಉಳಿಲಿಂಗ ಪದ್ಯಗಳ ರಸ ಅಂತ ಅಂಕಿತ ನಾಮದಲ್ಲಿ ಇರ್ತಕ್ಕಂಥ. ಓಕೆ, ಕೂಡಲ ಚನ್ನ ಸಂಗಮ ದೇವ ಗುಹೇಶ್ವರ ಕಲಿದೇವರ ದೇವ. ಕಲಿದೇವರ ದೇವ ಯಾರು ನೋಡಿ, ಹೋಮ್ವರ್ಕ್ ಇದು ನಿಮ್ಗೆ, ಕಮೆಂಟ್ ಅಲ್ಲಿ ಮಾಡಿ. ಕಲಿದೇವರ ದೇವ ಯಾವ ಒಂದು ವಚನ ಅಂಕಿತದಲ್ಲಿ ಬರುತ್ತೆ? ನೆಕ್ಸ್ಟ್ ಮುದ್ರಾ ಮಂಜುಷಾ ಕೃತಿಯ ಕರ್ತೃ ಯಾರು? ಕಮೆಂಟ್ ಮಾಡಿ ನೋಡೋಣ. Very easy question once again. ಇಲ್ಲಿ ಇರೋರೆಲ್ಲ ವೆರಿ ಇಂಪಾರ್ಟೆಂಟ್. ಮುದ್ದಣ್ಣ ಅವರೊಂದು ರಾಮಾಯಣದ ಬಗ್ಗೆ ದೊಡ್ಡ ಕೃತಿನೇ ಬರೆದಿದ್ದಾರೆ, ಎರಡು ಮೂರು ಬರ ರಾಮನ ಪಟ್ಟಾಭಿಷೇಕ ಒಂದು ಕೃತಿ ಬರೆದಿದ್ದಾರೆ. ಪ್ರಮುಖವಾದ ಕೃತಿಗಳು ಮುದ್ದಣ್ಣ ಬರೆದಿರೋದು ಯಾವ್ದು ಹೇಳಿ ನೋಡೋಣ, ಕಮೆಂಟ್ ಮಾಡಿ. ಸಂಚಿ ಹೊನ್ನಮ್ಮ ಗೊತ್ತಾ? ಅಧಿಪತಿಯ ಧರ್ಮ. ಪೊನ್ನ, ಪೊನ್ನ ಗೊತ್ತಿಲ್ವಾ ನಿಮ್ಗೆ? ಪೊನ್ನಾದ ಬಗ್ಗೆ ಮಾತಾಡಂಗಿಲ್ಲ. ಪೊನ್ನ, ರನ್ನ, ಜನ್ನ ಇವೆಲ್ಲ ನೀವು ಕಾಂಪಿಟೇಟಿವ್ ಪ್ರಿಪೇರ್ ಆಗ್ತಿದ್ದೀರಾ, ಪ್ರಿಪೇರ್ ಆಗದೇ ಬೇಕಾಗಿಲ್ಲ. ನೀವು ಕನ್ನಡಿಗರು ಅಂದ್ರೆ ಪಂಪ, ರನ್ನ, ಜನ್ನ ಇವರೆಲ್ಲರಿಗೂ ಗೊತ್ತಿರ್ಬೇಕು ನಿಮ್ಗೆ.
ಮುದ್ರಾ ಮಂಜೂಷ ಅನ್ನೋದು ಕೆಂಪು ನಾರಾಯಣ. ಯಾರ ಕಾಲದಲ್ಲಿದ್ದ ಕವಿ ಇವರು? ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಮೂರನೇ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ. ನಮ್ಮ ಮುದ್ರಾ ರಾಕ್ಷಸ ಏನಿದೆ ವಿಶಾಖದತ್ತ, ಅದರ ಸಂಸ್ಕೃತ ನಾಟಕವನ್ನು ಕನ್ನಡ, ಇದನ್ನ ಆಧುನಿಕ ಕನ್ನಡ ಸಾಹಿತ್ಯದ ಮೊದಲ ಕೃತಿ ಎಂದರೂ ತಪ್ಪಾಗಲಾರದು ಅಂತ ಒಂದ್ ಕಡೆ ಹೇಳ್ತಾರೆ. ಓಕೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಆಸ್ಥಾನದಲ್ಲಿದ್ದು ಯಾರು? ಕೆಂಪು ನಾರಾಯಣ. ಮುದ್ರಾ ಮಂಜೂಷನ ಕನ್ನಡಕ್ಕೆ ಮಾಡಿರ್ತಕ್ಕಂಥದ್ದು. ಸಂಚಿವನ್ನಮ್ಮ ಹದಿಬದೇ ಇದ್ದಾರೆ. ಸಂಚಿವನ್ನಮ್ಮನು ಕೂಡ ಮೈಸೂರಿನ ಅರಸರ ಇದರ ಯಾರ ಕಾಲದಲ್ಲಿ? ಚಿಕ್ಕ ದೇವರಾಜ ಒಡೆಯರ್, ಚಿಕ್ಕ ದೇವರಾಜ ಒಡೆಯರ್. ಇವೆಲ್ಲ ನಿಮಗೆ ಸಾಹಿತ್ಯ ಕನ್ನಡದ ಸಾಮಾನ್ಯ ಕನ್ನಡದಲ್ಲೇ ಕೇಳಬೇಕು ಅಂತನಿಲ್ಲ. ನಾನು ಇದೆಲ್ಲ ಏನ್ ಹೇಳ್ತೇನೆ ಸ್ನೇಹಿತರೆ, ಇತಿಹಾಸದ ಅಡಿಯಲ್ಲೂ ಕೂಡ ಕೇಳ್ಬೋದು ನಿಮ್ಗೆ, ಕೇಳಿದರೆ ಕೂಡ ಇತಿಹಾಸದ ಅಡಿಯಲ್ಲಿ ಕೂಡ ಕೇಳ್ಬೋದು ನಿಮ್ಗೆ, ಕರ್ನಾಟಕದ ಇತಿಹಾಸದ ಅಡಿಯಲ್ಲಿ. ಚಿಕ್ಕ ದೇವರಾಜ ಒಡೆಯರ್ ಇವರು ಯಳಂದೂರು, ಇದ್ರ ಹತ್ರ ಕೊಳ್ಳೇಗಾಲದ ಹತ್ರ ಯಳಂದೂರಲ್ಲಿ ಇವರು ಇವರ ಹುಟ್ಟೂರು. ಇವರು ಚಿಕ್ಕ ದೇವರಾಜ ಒಡೆಯರ ಹೆಂಡತಿ ಏನಿರೋ ಚಿಕ್ಕ ಜಮ್ಮಣ್ಣಿ ಅಂತ ಅನ್ಕೋತೀನಿ, if I am not wrong. Devaraja Manni, yes, Devaraja Manni ಅವರ ಸಖಿಯಾಗಿರ್ತಾರೆ ಇವರು. ಇವರು ತುಂಬಾ ಕೃತಿಗಳು ಬರುತ್ತಾರೆ. ಹದಿಬಯ ಧರ್ಮ ಅಂತಕ್ಕಂಥದ್ದು ಈ ಒಂದು ಹೆಣ್ಣಿನ ಬಗ್ಗೆ ಬರೀತಕ್ಕಂಥ ಕೃತಿ. ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಬರ್ತೇನೆ. ಅಚ್ಚ ಕನ್ನಡದಲ್ಲಿ ಕೇವಲ ತದ್ಭವ ಪದಗಳನ್ನು ದೇಶಿ ನುಡಿಗಳಲ್ಲಿ ಬಳಸಿ ರಚಿಸಿದ ಕೃತಿ ನೋಡಿ. ತದ್ಭವ, ತತ್ಸಮ ತದ್ಭವ ಅಂದ್ರೆ ಗೊತ್ತಲ್ಲ, ತತ್ಸಮ ಅಂದ್ರೆ ಸಂಸ್ಕೃತದಿಂದ ಹಂಗೆ ತಗೊಳ್ಳೋದು, ತದ್ಭವ ಅಂದ್ರೆ ಕನ್ನಡಕ್ಕೆ ರೂಪಾಂತರ ಆಗಿರುತ್ತೆ. ಅಂದ್ರೆ ಸಂಸ್ಕೃತ ಪದ ಬಳಸದೇನೆ ರೂಪಾಂತರಿ ಕನ್ನಡದಲ್ಲಿ ಗೊತ್ತಾಗೋ ರೀತಿ ಬರೀ ಕನ್ನಡ ದೇಶಿ ನುಡಿಗಳನ್ನ ಬಳಸಿ ರಚಿಸಿದ ಕೃತಿ ಯಾವುದು? ಶಬ್ದಮಣಿದೆಲ್ಲ ಕೇಶಿ ರಾಜ, ಇದಂತೂ ಅಲ್ವೇ ಅಲ್ಲ, ನಿಮ್ಗೆ ಗೊತ್ತಿರುತ್ತೆ. ಕಬ್ಬಿಗರ ಕಾವ್ಯಂ, ಕಬ್ಬಿಗರ ಕಾವ ಅಂತ ಕೂಡ ಕರಿತೀವಿ ನೋಡಿ. ಲೀಲಾವತಿ ಪ್ರಬಂಧ ಆಗಿರ್ಬೋದು, ಇದಾಗಿರ್ಬೋದು, ಇದಾಗಿರ್ಬೋದು, ಇದೆರಡನ್ನ ಯಾರು ಬರ್ದಿದ್ದು ಹೇಳಿ ನೋಡೋಣ. ರೈಟ್ ಆನ್ಸರ್ ಇದಕ್ಕೆ ಕಬ್ಬಿಗರ ಕಾವ್ಯ. ಕಬ್ಬಿಗರ ಕಾವ್ಯ ಯಾರು ಬರ್ದಿದ್ದು? ಅಂಡಯ್ಯ. ನೇಮಿ ಚಂದ ಬರೀತಾನೆ. ಲೀಲಾವತಿ ಪ್ರಬಂಧಂ ಮತ್ತು ನೇಮಿನಾಥ ಪುರಾಣಂ ಅಂತ ಚಂಪು ಕಾವ್ಯಗಳನ್ನು ನೇಮಿಚಂದ ಬರೀತಕ್ಕಂಥ ಜೈನ ಕವಿ. ಅಂಡಯ್ಯ ಬರೀತಕ್ಕಂಥದ್ದು ಇದು ಕಬ್ಬಿಗರ ಕಾವ್ಯಂ, ಕವಿಗಳ ರಕ್ಷಕ ಅಂತ ಆ ಕೃತಿಗೆ ನಾಮಕರಣ ಆಗ್ತಕ್ಕಂಥ ಅಚ್ಚ ಕನ್ನಡದಲ್ಲಿ ಬರ್ತಿರೋದು ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಅಥವಾ ಈ ಕ್ವಶನ್ ಹಿಂಗೂ ಕೇಳ್ಬೋದು ನಿಮ್ಗೆ, ಕಬ್ಬಿಗರ ಕಾವ್ಯಂ ಬರೆದ ಕವಿ ಯಾರು? ಕಬ್ಬಿಗರ ಕಾವ್ಯಂ ಅಂದ್ರೆ ಅರ್ಥ ಏನು? ಕವಿಗಳ ರಕ್ಷಕ, ಅಚ್ಚ ಕನ್ನಡದಲ್ಲಿ ಬರ್ತಿರ್ತದೆ. ಓಕೆ, ಸೊ ನೆಕ್ಸ್ಟ್ ಬರ್ತೇನೆ. ಊರು ಕೇರಿ, ಇದು ಯಾವ ಕವಿಯ ಆತ್ಮಚರಿತ್ರೆ? ನೋಡಿ, ಆತ್ಮಚರಿತ್ರೆಗಳ ಬಗ್ಗೆನೇ ಗೊತ್ತಿರಬೇಕು ನಿಮ್ಗೆ. ಯಾರ್ದು? Very important example, most expert Siddalingaiah ಅವ್ರು ತಿರೋದ್ರು ಲಾಸ್ಟ್ ಇಯರ್ ಅಲ್ವಾ, 2022 ಡಿಸೆಂಬರ್ 23ನ, 1 ಇಯರ್ ಬ್ಯಾಕ್ ಅಲ್ವಾ ತಿರೋದ್ರು. ಸೊ ಗೊತ್ತಿರಬೇಕಿದು ಸಿದ್ಧಲಿಂಗಯ್ಯ ಅವ್ರ ಬಗ್ಗೆ. ಸಿದ್ಧಲಿಂಗ ಬಗ್ಗೆ ಕೇಳ್ತಕ್ಕಂಥದ್ದು ಇರುತ್ತೆ ಆತ್ಮಚರಿತ್ರೆ.
ದಲಿತ ಕವಿ, ದೇವನೂರು ಮಹದೇವ ದಲಿತ ಕವಿ, ಅರವಿಂದ ಮಾಲಗತ್ತಿ, ಮೊಗ್ಗಳ್ಳಿ ಗಣೇಶ, ಅರವಿಂದ ಮಾಲಗತ್ತಿ ಗೌರ್ಮೆಂಟ್ ಬ್ರಾಹ್ಮಣ, ವೆರಿ ಇಂಪಾರ್ಟೆಂಟ್ ಆತ್ಮಕಥನ ಇದು, ವೆರಿ ವೆರಿ ಇಂಪಾರ್ಟೆಂಟ್, ಕೇಳಿದ ಪದೇ ಪದೇ. ಊರುಕೇರಿ ಆತ್ಮ ಕಥನ ಸಿದ್ಧಲಿಂಗಯ್ಯ ಅವ್ರದ್ದು, ಎಸ್ ನರಸಿಂಹಯ್ಯನವ್ರದ್ದು ತೆರೆದ ಮನ. ಹಾಗೆ ದೇವನೂರು ಮಹಾದೇವರ ಇದು ತುಂಬಾ ಕೃತಿಗಳ ಇರೋದೇ ಸ್ವಲ್ಪ ಕೃತಿ, ಎಲ್ಲ ಫೇಮಸ್ ಅವ್ರದ್ದು, ಎಲ್ಲ ಫೇಮಸ್. ದೇವನೂರು, ಒಡಲಾಳ ವೆರಿ ಇಂಪಾರ್ಟೆಂಟ್, ಕುಸುಮ ಬಾಲೆ, ಎದೆಗೆ ಬಿದ್ದ ಅಕ್ಷರ, ಕಾದಂಬರಿ, ಕಥಾ ಸಂಕಲನ, ಅನುವಾದ, ವಯಸ್ಕರ ಶಿಕ್ಷಣ, ನೋಡು ಮತ್ತು ಕೂಡು ಅಂತಕ್ಕಂಥದ್ದು. ಓಕೆ, ಮೊಗ್ಗಳ್ಳಿ ಗಣೇಶ್ ಅವರು ಚನ್ನಪಟ್ಟಣ ತಾಲೂಕಿನ ಸಂತೆ ಮೊಗ್ಗಳ್ಳಿನಲ್ಲಿ ಅವರ ಹುಟ್ಟತಕ್ಕಂಥದ್ದು. ಅವರು ಜಾತಿ ಮೀಮಾಂಸೆ ಅಂತಕ್ಕಂಥದ್ದು ಬರೆದಿದ್ದಾರೆ. ತುಂಬಾ ಒಂದಷ್ಟು ಕೃತಿಗಳು ಬರೆದಿದ್ದಾರೆ. ಅಂಬೇಡ್ಕರ್ ಎಂಬ ಮಹಾನದಿ ಮತ್ತು ದಲಿತೀಕರಣಗೊಂಡ ಗಾಂಧೀಜಿ ಅಂತಕ್ಕಂಥದ್ದು ಕೂಡ ಕೃತಿ ಬರೆದಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಬರ್ತೇನೆ. ಸೊ ಇದಿಷ್ಟು ಪ್ರಮುಖವಾಗಿ ಇವತ್ತು ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದೆ ಅನ್ಕೋತೀನಿ, ಲೈಕ್ ಮಾಡಿ. ಇದೇ ರೀತಿ ರಿಪೀಟೆಡ್ ಕ್ವಶನ್ಸ್ ತಗೊಂಡ್ಬರ್ತೀನಿ. ಓಕೆ, ರಿಪೀಟೆಡ್ ಕ್ವಶನ್ಸ್, ಯಾಕಂದ್ರೆ ಸೆಕೆಂಡ್ PU level ನಿಮಗೆ ಕೇಳ್ತಕ್ಕಂಥ ತುಂಬಾ ಡಿಫಿಕಲ್ಟೀಸ್ ಇರಲ್ಲ ಕನ್ನಡ ಸಾಹಿತ್ಯದ ಬಗ್ಗೆ. ಅಲ್ಲೊಂದು ಇಲ್ಲೊಂದು ಕೇಳಬಹುದು, ಕೇಳಿದ್ರೆ ಹೇಳಕ್ ಬರಂಗಿಲ್ಲ. 5 ಕ್ವಶನ್ ಬರ್ಬೋದು ಅಥವಾ 1 ಕ್ವಶನ್ ಬರ್ಬೋದು, 2 ಕ್ವಶನ್ ಬರ್ಬೋದು. ಬಟ್ ನೀವು ಪ್ರಿಪರೇಷನ್ಸ್ ಅಂತ ಆಗಿರ್ಬೇಕು. ಬರೋದ್ ಎಂತದ್ ಬರುತ್ತೆ, ಮೋಸ್ಟ್ ಪ್ರಾಬ್ಲಿ ಎಲ್ಲ ರಿಪೀಟೆಡ್ ತುಂಬಾ ಫೇಮಸ್ ಕ್ವಶನ್ಸ್ ಗಳು ಬರುತ್ತೆ. ಸೊ ಹಾಗಾಗಿ ಅಂತ ಸೀರೀಸ್ ನ ಮಧ್ಯ ಮಧ್ಯೆ ನಾನು ಮಾಡ್ತಾ ಹೋಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ ಪ್ರೀವಿಯಸ್ ವಿಡಿಯೋಸ್ಗಳು ಮಾಡಕ್ಕೆ ನೋಡಕ್ಕೆ ನಿಮ್ಗೆ. GK ಆಗಿರ್ಬೋದು, ಪೇಪರ್ 1 ಪೇಪರ್ 2 ಗೆ ಸಂಬಂಧಪಟ್ಟಂತೆ ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಅಂತ ಪ್ಲೇ ಲಿಸ್ಟ್ ಇದೆ, ಲಿಂಕ್ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೆಳಗೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much.